ನಿಮ್ದು ಲಿಸ್ಟ್ ಮಾಡ್ತಾರೆ, ನಮ್ಮ ಫುಡ್ ಇನ್ಸ್ಪೆಕ್ಟರ್ ಬರ್ತಾರೆ, ಊರಿಗೆ ಬರ್ತಾರೆ ಪೂಗನಹಳ್ಳಿಗೆ. ನಿಮ್ದು ಇನ್ನು ಯಾರ್ಯಾರ್ದಿದೆ ಎಲ್ಲ ಲಿಸ್ಟ್ ಮಾಡ್ತಾರೆ. ಎರಡು ದಿನದಲ್ಲಿ ಲಿಸ್ಟ್ ಮಾಡಿ ಪಟ್ಟಿ ತಗೊಂಡ್ ಬರ್ತಾರೆ. ನಾನ್ ಕಮಿಷನರ್ಗೆ ಮಾತಾಡಿ ನಿಮ್ದು ಯಾಕೆ ಕ್ಯಾನ್ಸಲ್ ಆಗಿದೆ ಬಗೆಹರಿಸ್ತೀನಿ.
ಆಯ್ತು ಮೇಡಮ್.
ಇಲ್ಲೇ ಕುತ್ಕೊಂಡು ಹೊಸ ಕಾರ್ಡ್ ಅವ್ರು ಮಾಡಕ್ಕಾಗಲ್ಲ, ಅದಕ್ಕೆ ಬೇರೆ ಪ್ರೊಸೀಜರ್.
ಹೊಸ ಕಾರ್ಡು ಇಲ್ಲ, ಹೊಸ ಕಾರ್ಡು
ಯಾರ್ದು ಕ್ಯಾನ್ಸಲ್ ಯಾರ್ದು ಆಗಿದೆ ಅಂತ ನೀವ್
ಹೊಸ ಕಾರ್ಡೇ ನಮ್ಮ ನಮ್ದು.
ಇವೆಲ್ಲ ಕ್ಯಾನ್ಸಲ್ ಆಗಿದೆ ಮೇಡಮ್.
ಹೇಳಿ ನೋಡಿ.
ಈ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಆಗಿದೆ.
ಮೂರ್ ತರ ಮಾತಾಡ್ತಾ ಇದ್ದೀರಾ. ಹೊಸ ಕಾರ್ಡು ಬೇರೆ ಪ್ರೊಸೀಜರ್, ಹೊಸ ಕಾರ್ಡ್ದು ಈಗ ಏನು ಎಲ್ರದ್ದು ಆದಾಗ ನಿಮ್ದು ಹೊಸ ಕಾರ್ಡ್ ಆಗುತ್ತೆ. ಕ್ಯಾನ್ಸಲೇಷನ್ ಯಾರ್ದಾಗಿದೆ ಇವಾಗ ಫುಡ್ ಇನ್ಸ್ಪೆಕ್ಟರ್ ನಿಮ್ ಜೊತೆ ಕುತ್ಕೊಂಡು ಲಿಸ್ಟ್ ಮಾಡ್ತಾರೆ. ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಮ್ಮ ಊರಿಗೆ ಬರ್ತಾರೆ. ಅಲ್ಲಿಂದ ಲಿಸ್ಟ್ ಮಾಡ್ಕೊಂಡು ಬಂದ್ರೆ ನಾನ್ ಕಮಿಷನರ್, ಫುಡ್ಗೆ ಒಂದು ಕಮಿಷನರ್ ಇರ್ತಾರೆ ಇಡೀ ಸ್ಟೇಟ್ಗೆ ಒಂದು, ಅವ್ರ ಹತ್ರ ಮಾತಾಡಿ ಎಷ್ಟು ಜನದ ಕ್ಯಾನ್ಸಲೇಷನ್ ಆಗಿದೆ ಅದನ್ನ ಬಗೆಹರಿಸ್ತೀವಿ. ಹೊಸ ಕಾರ್ಡ್ಗೆ ಬೇರೆ ಪ್ರೊಸೀಜರ್ ಇದೆ, ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಬೇರೆಯವ್ರದ್ದು ಯಾವಾಗ ಹೊಸ ಕಾರ್ಡ್ಗೆ ಅವಕಾಶ ಆಗುತ್ತೆ ಅವತ್ತು ನಿಮ್ದು ಆಗುತ್ತೆ. ಕ್ಯಾನ್ಸಲೇಷನ್ ಮಾತ್ರ ಸೆಟ್ರೇಟ್ ಮಾಡ್ತೀವಿ ನಾವು ನಮ್ಮ ಮೆತ್ತಿಗೆ.
ಯಾವಾಗ ಆಗುತ್ತೆ ಅಂತ ನಿಮಗ್ ಗೊತ್ತಾಗುತ್ತಲ್ಲಮ್ಮ.
కొట్టే ఆటలు మాట్లాడొద్దా ಇಲ್ಲಿ?
ಸರ್ಕಾರದಲ್ಲಿ ಆದಾಗ ಮಾಡ್ಕೊಡ್ತೀರಮ್ಮ.
కొట్టే ఆటలు మాట్లాడొద్దు.
లేదు మేడం, కోటేట్లు మాట్లాడేది ఏముంటుంది?
కాదమ్మా, ఎప్పుడైతుంది అనేది మీకు తెలుస్తుంది కదా.
మాకు తెలుస్తుంది, మేము మీకు చెప్తాము.
ಗೊತ್ತಾದಾಗ ನಾವು ನಿಮ್ಗೆ ಹೇಳ್ತೇವೆ.
ಇವಾಗ ಇವನ್ ಬರ್ಕೊಂತೀರಾ ಮೇಡಮ್?
ಮತ್ತೆ ನೋಡಪ್ಪ, ಕೇಳಿಸ್ಕೊನಿ, ಗುರುವಾರ ಅನ್ನ
ಇವಾಗ ಬರ್ಕೊ ಬರ್ಕೊಳ್ತೀರಾ?
మీ ఊర్లో ఎవరికైనా నీకు మాత్రం వస్తారు. నీకు ఎంత ఉండారు? మీ ఊర్లో నాకే ఉండేవాళ్ళు ఎంత ఉండారు? కొత్తగా అప్లై చేస్తూ ఉండారా?
ನಾನು ನೋಡಿ ನಿನ್ನೆ ತಗೊಂಡಿದ್ದೀನಿ.
ಸರಿ ಮೇಡಮ್, thank you.
ಸ್ಮಶಾನದ್ದು ದಾರಿ ಇಲ್ಲ ಅಂತ ಸುಮಾರು ಸರಿ ಹೇಳಿದ್ದೀನಿ. ಸ್ಮಶಾನಕ್ಕೂ ಅವ್ರ ಸಂಬಂಧ ಇಲ್ಲ ಪಿ ಡಿ ಒ.
ಇನ್ನೇನಕ್ಕೆ ಸಂಬಂಧ ಇದೆಯಂತೆ?
ಇಲ್ಲ ಇಲ್ಲ
ಇನ್ನೇನಕ್ಕೆ ಸಂಬಂಧ ಇದೆಯಂತೆ?
ಅಪ್ರೂವಲ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ಪ್ಲಾನಿಂಗ್ ಅಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರಾತ್ರೋರಾತ್ರಿ ಎರಡು ಸ್ಮಶಾನ ಇವ್ರು ರೆಡಿ ಮಾಡಿದ್ರಲ್ಲ, ಅದಕ್ಕೆ ಪ್ಲಾನಿಂಗ್ ಹೆಂಗ್ ಮಾಡಿದ್ರು? ರಾತ್ರೋರಾತ್ರಿ ಮಾಡಿದ್ದಾರೆ ಇವರು. ಮೇಡಮ್, ಹೆಣ ತಗೊಂಡು ಹೋಗಕ್ಕೆ ದಾರಿ ಇಲ್ಲ ಮೇಡಮ್, ದಾರಿ ಮುಚ್ಚಿಬಿಟ್ಟಿದ್ದಾರೆ.
ಇವಾಗ ಅದನ್ನ ಈ ರೋಡ್ ಅವ್ರು ಕೆಲಸ ಮಾಡ್ತಿರಲ್ಲ, ಅವಾಗ ಮುಚ್ಚಿದ್ದಾರೆ, ಅದು ಕ್ಲೀನ್ ಮಾಡಿಸ್ಬೇಕು. ಕ್ಲೀನ್ ಮಾಡಿಬಿಟ್ಟು ಆ ಕಡೆ ಎಲ್ಲ ಎರಡ್ ಸಾವಿರ ಎರಡು ಮಶಾಣಕ್ಕೆ ಮಾಡಿದ್ದಾರೆ.
ಅದನ್ನ ಪ್ಲಾನಿಂಗ್ ಮಾಡ್ಬೇಕಂತೆ, ಎಸ್ಟಿಮೇಟ್ ಮಾಡ್ಬೇಕಂತೆ.
ಇವ್ರು ಹೇಳ ಇವ್ರು ಹೇಳೋದೇನೆಂದ್ರೆ ಎರಡ್ ಕಡೆ ಮಾಡಿಸಿದ್ದಾರೆ, ಕೆಳಗಿನ ಪೇಟೆದಲ್ಲಿ ಏನೋ ಮಾಡಿಸಿಲ್ಲ, ಮೇಲಿನ ಪೇಟೆಯಲ್ಲಿ ಮಾಡಿದ್ದಾರೆ, ಕೆಳಗಿನ ಪೇಟೆಯಲ್ಲಿ ಮಾಡ್ಸಕ್ ಹೇಳಿ ಅಂತ ಇರೋದು. ಅಲ್ಲಿ ಹೋಗೋದಕ್ಕೆ ಬರೋದಕ್ಕೆ ದಾರಿ ಇಲ್ಲ, ಅದು ಸರ್ವೇನೇ ಆಗ್ಬೇಕು. ಆ ರಾಜ್ ಕಾಲುವೆನೇ ಒಂದ್ಸಾರಿ ಕೊಟ್ಟಿದ್ದೀವಿ ತಹಸೀಲ್ದಾರ್ ಮೇಡಮ್ ಹತ್ರ, ಅಲ್ಲಿ ಇದು ಬಂದು ರಾಜ್ ಕಾಲುವೆದು ಕೊಟ್ಟಿದ್ದೀವಿ. ರಾಜ್ ಕಾಲುವೆ ಸರ್ವೇನೇ ಆಗ್ಲಿಲ್ಲ, ರಾಜ್ ಕಾಲುವೆ ಸರ್ವೆ ಆಗಿಲ್ಲ, ನೀರು ಅಲ್ಲಿಗೆ ನಿಂತ್ಕೊಂಡಿದೆ. ಮನೆಗಳ ಹತ್ರ ಎಲ್ಲ ತುಂಬಾ ಅಲ್ಲಿ ಗಲೀಜಾಗಿದೆ. ಇವಾಗ ನೀವು ಬಂದು ನೋಡಿದ್ರೆ ಸರಿಯಾಗೈತೆ.
ಹೆಣ ತಗೊಂಡು ಹೋಗಕ್ಕೆ ದಾರಿ ಇಲ್ಲ ಮೇಡಮ್.
ಇವ್ರ ಬ್ಲಾಕ್ ಇವ್ರ ಬೆಳ ಬ್ಲಾಕ್ದಲ್ಲಿ ಬೇತಮಂಗಲದಲ್ಲಿ ನಾಲ್ಕೈದು ಪ್ರಾಬ್ಲಮ್ ಇದೆ. ಮೇನ್ ಪ್ರಾಬ್ಲಮ್ ಏನಂದ್ರೆ ಗ್ರಾಮ ಪಂಚಾಯತ್ ಕಟ್ಟಡ ಇಲ್ಲ. ಗ್ರಾಮ ಪಂಚಾಯತ್ ಕಟ್ಟಡಕ್ಕೆ ಇಷ್ಟು ಜಾಗ ಇದೆ, ನಮ್ದು ಜಾಗ ಇಲ್ಲಿ ಇಲ್ಲಿ ಬರೋ ವಾಟರ್ ಸಪ್ಲೈದಲ್ಲಿ ಬರ್ತದೆ.
ಇಲ್ಲ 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 ಭಯ, ಅದು ಜಾಗ ಗುರ್ಸ್ಕೊಡೋದಕ್ಕೆ ಮೊನ್ನೆ ಇವ್ರ ಆರ್ I ಸಾಹೇಬ್ರ ಹತ್ರ ಮಾತಾಡಿದ್ದೀವಿ.
ಹ ಅಲ್ಲಿ ಒಳಗಡೆ ಇದೆಯಲ್ಲ
ಹದಿನೇಳು ಗುಂಟೆ ನಮಗೆ ಶ್ಮಶಾನ.
ಅಲ್ಲ, ಇವಾಗೇನು ಸ್ಮಶಾನಕ್ಕೆ ದಾರಿ ನೋಡ್ಲಿನ?
ಪಾಣಿ ಅದು ಮಶಾಣಕ್ಕೆ ದಾರಿ ಇಡ್ಬೇಕು, ಆ ರಾಜ್ ಕಾಲುವೆ ಸರ್ವೆ ಆಗ್ಬೇಕು.
ಮೇಡಮ್, ಹತ್ತು ಸಲ ಕರೆದಿದ್ದೀನಿ ಅವ್ರನ್ನ ಇನ್ಸ್ಪೆಕ್ಷನ್ ಮಾಡಿ ಅಂತ, ಇದುವರೆಗೂ ಬಂದಿಲ್ಲ ಅವರು.
ಯಾರ್ ಹೌದು, ಸ್ಮಶಾನದ ಇನ್ಸ್ಪೆಕ್ಷನ್ ಮಾಡಿದ್ರೆ ಪ್ರಾಬ್ಲಮ್
ಯಾಕೆ ಯಾಕೆ ಕೇಳಿ ಅವ್ರನ್ನ, ಬಂದಿಲ್ಲ ಅವರು.
ಯಾರು ಹೇಳಿದ್ ಮೇಡಮ್?
ನಾನು
ಪ್ರಾಬ್ಲಮ್ ಏನು?
ಯಾರು ಯಾರು
ನಾನು ನಾನು ಬಂದು ಹೇಳಿದ್ದೀನಿ ನಿಮ್ಮನ್ನ.
ಇರಪ್ಪ ಇರಪ್ಪ ಮೇಡಮ್,
ನಾನೇ ಬಂದ್ ನೋಡ್ಕೊಂಡು ಭಯ.
ಆಗಿದೆ ಆಗಿದೆ.
ನಾನು ಕರೆದಾಗ ಯಾಕೆ ಬಂದಿಲ್ಲ ನೀವು?
ನೀನ್ ನೀನ್ ಯಾಕಾದ್ರೂ ಬಂದಿಲ್ಲ, ಬರ್ತಾರಿರಪ್ಪ, ಮಾಡ್ತಾರಿರಪ್ಪ, ಇವಾಗ ಮಾಡ್ತಾರಿರಪ್ಪ.
ಸಮಸ್ಯೆ ನಾನೇ ಬಂದು ಹೇಳಿರೋದು, ಎರಡು ಮೂರು ಸಲ ಹೇಳಿದ್ದೀನಿ.
ಇವಾಗ ಮಾಡ್ತಾರಿರಪ್ಪ ಪ್ರಕಾಶ್.
ಅರ್ಜಿ ಅರ್ಜಿ
ಇರ, ಮಾಡಿದ್ದಾರೆ, ಬೇಡ.
ಅಂತ ಹೇಳಿಲ್ಲ.
ಇರ, ಇರಪ್ಪ.
ಸದಸ್ಯರಿದ್ದಾರೆ.
ಆಯ್ತು ಆಯ್ತಪ್ಪ, ಎಷ್ಟ್ ದಿನದಲ್ಲಿ ಹೋಗ್ತೀರಾ ಈಗ?
ಸರ್, ಒಂದ್ಸಾರಿ ಸರ್ವೆ ಮಾಡಿ.
ನಿಲ್ಸಿ ಒಂದ್ ನಿಮಿಷ. ಎಷ್ಟ್ ದಿನದಲ್ಲಿ ಹೋಗ್ತೀರಾ ಈಗ?
ನಾಳೆನೆ ಹೋಗ್ತೀನಿ.
ನಾಳೆನೆ ಹೋಗ್ತಾರೆ. ನಾಳೆ ಹೋಗಿ ಕೆಲಸ ತಗೊಳ್ಳಿ ನೀವು, ಆಯ್ತಾ?
ಅಷ್ಟೇ, ಅಷ್ಟೇ.
ಚರ್ಚೆ ಬೇಡ. ಆಮೇಲೆ ಬೇರೆ ಏನ್ ಕೆಲಸ ಬೇರೆ?
ಆಯ್ತು.
ಗ್ರಾಮ ಪಂಚಾಯತಿ ಜಾಗ ಕೊಟ್ಮೇಲೆ ಮತ್ತೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತಾ ಇರ್ತೀರಾ.
ಜಾಗ ಕೊಟ್ಟಿದ್ದಾರೆ, ಜಾಗ ಜಾಗ ಕ- ಜಾಗ ಖಾಲಿ ಮಾಡ್ಕೊಡ್ಬೇಕಿಲ್ಲ. ಹಾ, ತೋರಿಸ್ಬಿಡಿ ಅದು ನಮ್ಗೆ, ತೋರಿಸಿ ಅದು ತೋರಿಸ್ಬಿಡಿ.
ಏಳು ಕುಂಟೆ ಜಾಗ ಕೊಟ್ಟಿದ್ದಾರೆ.
ಇದೆ ಮೇಡಮ್, ತೋರಿಸ್ಬೇಕಿಲ್ಲ ಜಾಗ. ತೋರಿಸ್ಬೇಕಿಲ್ಲ ಸರ್, ತೋರಿಸ್ಬೇಕಿಲ್ಲ. ನಾ- ನಾಳೆ ಮೇಡಮ್ ಇವತ್ತು ಜಾಗ ತೋರಿಸ್ಲಿ, ನಾಳೆ ಮೇಡಮ್ ಕಡೆನೆ ಮೇಡಮ್ ಕೈನಿಂದಾನೇ ಪೂಜೆ ಮಾಡಿಸೋಣ ಮೇಡಮ್.
ಜಾಗ ಕೊಟ್ಮೇಲೆ ಏನ್ರಿ ಸಮಸ್ಯೆ ನಿಮ್ಗೆ? ಸರ್ವೆ ಮಾಡ್ಕೊಡ್ರಿ ಅವ್ರಿಗೆ.
ಸರ್ವೆ ಮಾಡ್ಕೊಟ್ಟು ನೀವು ಗುದ್ಲಿ ಪೂಜೆ ಮಾಡಿ ಫಸ್ಟ್ ನಮ್ಗೆ.
ಅರ್ಜಿನೇ ಹಾಕಿಲ್ಲ.
ಯಾವ್ದು ಡೇಟ್ ಕೊಡಿ ಇವತ್ತು.
ನಾವು ನಿಮ್ಮನ್ನ ಇಲ್ಲಿ ನಾವಿಲ್ಲಿ ನಿಮ್ಗೆ ಮಾತಾಡಿದ್ರೆ ಅಷ್ಟೇ, ಮತ್ತೆ ನೀವು ಫೋನ್ ಮಾಡ್ತೀರಾ ರಾತ್ರಿಗೆ.
ಇವತ್ತು ಗುದ್ಲಿ ಗುದ್ಲಿ ಪೂಜೆ ಡೇಟ್ ಕೊಡಿ ಇವತ್ತು.
ಅದನ್ನು ನೀವು ಇದು ಮಾಡ್ಬೇಕು ಮೇಡಮ್.
ಸರಿ, ಅದೊಂದು ನೀವು ಫಾಲೋ ಅಪ್ ಮಾಡಿ ನಂಗೆ ಹೇಳಿದ್ರೆ ಅದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಗ್ರಾಂಟ್ ತಗೊಂಡು
ಹಾಂ ಸರಿ. ಬೋಸರಾಜು ಬೋಸರಾಜು ಅವ್ರಿಗೆ ಹೇಳ್ಬೇಕು.
ಮಾಡ್ಸೋಣ.
ಆ ಮಿನಿಸ್ಟ್ರಿ ಬರುತ್ತೆ ನಮ್ದು ಇದು ಇದಾಗ್ಲಿಲ್ಲ.
ಜಮೀನೆಲ್ಲ ತಗೊಳ್ಳಿ.
ಅಲ್ಲ, ಜಮೀನಲ್ಲ, ಅಯ್ಯೋ ನನಗೇನು ಬೇಕಾಗಿಲ್ಲ.
ಇಲ್ಲ, ಇಲ್ಲ.
ಅದು ಯಾರು ಕೇಳಿದ್ದಕ್ಕೆ ಅದಲ್ಲಪ್ಪ, ನೀನೇ ಹೇಳಿದ್ರು ಪುರಸಭೆ ಆಗಲಿಲ್ಲ ಅಂತ, ಅದನ್ನು ಎಮ್ ಎಲ್ ಎ
ರಾಜ್ ಕಾಲುವೆ ಸರ್ವೆ ಮಾಡಿಸ್ತೀನಪ್ಪ. ಅದು ಏನ್ ದುಡ್ಡು ಆಗುತ್ತೆ ಅದನ್ನ ನಾನು ನಾನು ಯಾವ ಟೈಮ್ ಕೊಡ್ತೀನೋ ಆ ಟೈಮಲ್ಲಿ ಮಾಡಿಸ್ತೀನಿ.
ಮೇಡಮ್, ಮೇಜರ್ ಒಂದು ನಿಮಿಷ ಮೇಡಮ್.
ನಾನು ಗ್ರಾಂಟ್ ತರ್ತೀನಿ.
ಅದೇ ಹೊಸಪಾಳ್ಯ ಏನಪ್ಪ, ಹೊಸಪಾಳ್ಯ ಮತ್ತೆ ಇದು ಪರ್ಸೆಪಲ್ಲಿ ಇನ್ನೊಂದು ಯಾವ್ದಪ್ಪ, ಮೂರು ಮೂರು ಬೇಜರ ಗ್ರಾಮ ಬೇರೆ ಬೇರೆ ಜನರಿಗೆ ಪಾಪ ಬಡವರಿಗೆ ಭಾರಿ ಅನ್ಯಾಯ ಆಗಿದೆ, ತೊಂದರೆ ಆಗಿದೆ. ಬೇಕಾದಷ್ಟು ನೂರಾರು ಎಕರೆ ಜಮೀನು ಹೋಗಿದೆ. ಇಲ್ಲಿ ಮಾತ್ರ ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕಲ್ಲಿ ಅವ್ರಿಗೆ ಬೇರೆ ಆರು ಆರು ಲಕ್ಷ ಏಳು ಲಕ್ಷ ಕೊಡ್ತಾರೆ, ಪಕ್ಕದಲ್ಲೇ ಮೂವತ್ತಾರು ಲಕ್ಷ ಕೊಡ್ತಾರೆ. ಈ ಗೆನಮೆ ಈ ಗೆನಮಿಗಿದ್ರೆ ಬಟ್ ಇದು ಆ ಊರುಗಳೇ ಇಲ್ಲ ಮೇಡಮ್ ಅವ್ರಿಗೆ ಗೊತ್ತು.
ಮಾತಾಡ್ಬೇಕಾಗಲ್ಲ.
ಅಲ್ಲ, ನೀವು ಕ್ಯಾಬಿನೆಟ್
ಮೇಡಮ್, ಸ್ವಲ್ಪ ಪಿ ಡಬ್ಲ್ಯೂ ಡಿ ಅವ್ರು ಕೇಳಿ ಮೇಡಮ್.
ಓಯ್.